ಯುವತಿಗೆ ಮದುವೆಯಾಗಿ ನಂಬಿಸಿ ಅತ್ಯಾಚಾರವನ್ನ ನಡೆಸಿ ಮಗುವಿಗೆ ಜನ್ಮ ನೀಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಿಂದೂ ಮುಖಂಡರು ಸಹಿತ ಯಾರೂ ಕೂಡ ಮಾತನಾಡ್ತಾ ಇಲ್ಲ. ಈ ಪ್ರಕರಣವನ್ನ ಸಮಾಜ ಯಾಕೆ ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ? ಈ ಪ್ರಕರಣವನ್ನ ಏನೂ ಅಲ್ಲ ಎಂದು ಬಿಂಬಿಸಲಾಗ್ತಾ ಇದೆ ಎಂದು ನಗರ ಕಾಂಗ್ರೆಸ್ ಮುಖಂಡ ಹೆಚ್ ಮಹಮ್ಮದಾಲಿ ಆರೋಪಿಸಿದ್ದಾರೆ. ಅವರು ಸೋಮವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಈ ಪ್ರಕರಣದಲ್ಲಿ ಯಾರೆಲ್ಲ ಮಾತುಕತೆಗೆ ಪ್ರಯತ್ನಿಸಿದ್ದಾರೋ ಅವರಿಗೆ ಶಾಪ ತಟ್ಟಲಿದೆ ಎಂದು ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸಣ್ಣ ವಿಚಾರಕ್ಕೆ ಸಂಬಂಧಿಸಿ ಹಿಂದುತ್ವದ ಬಗ್ಗೆ ಮಾತನಾಡುವ ಮುಖಂಡರು ಈಗ ಎಲ್ಲಿ ಅಡಗಿ ಕುಳಿತಿದ್ದಾರೆ ಎಂದು ಪ್ರಶ್ನಿಸಿದ ಅವರು, ಓರ್ವ ಹಿಂದೂ ಹೆಣ್ಣು ಮಗಳಿಗೆ ಅನ್ಯಾಯವಾದ್ರೂ ಯಾವ ಹಿಂದೂ ಮುಖಂಡ ಬಿಜೆಪಿಗರು ಧ್ವನಿ ಎತ್ತಿಲ್ಲ. ಅದೇ ಈ ಪ್ರಕರಣದಲ್ಲಿ ಮುಸ್ಲಿಂ ಆರೋಪಿಯಾಗಿದ್ರೆ ಇಡೀ ಪುತ್ತೂರಿಗೆ ಬೆಂಕಿ ಕೊಡ್ತಿದ್ರು ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಪುತ್ತೂರಿನಲ್ಲಿ ಯಾವುದೇ ಪ್ರಕರಣ ನಡೆದ್ರೂ ಮುಂಚೂಣಿಯಲ್ಲಿರ್ತಿದ್ದ ಅರುಣ್ ಕುಮಾರ್ ಪುತ್ತಿಲ ಈಗ ಎಲ್ಲಿ ಹೋಗಿದ್ದಾರೆ? ಈ ಪ್ರಕರಣದಲ್ಲಿ ಯಾರೆಲ್ಲ ಮಧ್ಯಸ್ಥಿಕೆ ವಹಿಸಲು ಹೋಗಿದ್ದಾರೋ ಅವರೆಲ್ಲರ ಹೆಸರು ಬಹಿರಂಗ ಆಗ್ಬೇಕು. ಮಗ ಹೆಣ್ಣು ಮಗಳಿಗೆ ಅನ್ಯಾಯ ಮಾಡಿದ್ರು ಆತನ ಅಪ್ಪ ಆರಾಮವಾಗಿ ತಿರುಗಾಡ್ತಿದ್ದಾನೆ. ಯುವತಿಗೆ ಆರೋಪಿ ಆತನ ಮನೆಯಲ್ಲೇ ಅತ್ಯಾಚಾರ ನಡೆಸಿದ್ದು, ಈ ನೆಲೆಯಲ್ಲಿ ಆರೋಪಿಯ ಅಪ್ಪನನ್ನ ಬಂಧಿಸಬೇಕು. ಪೊಲೀಸರು ಆರೋಪಿಯ ಮನೆಯಲ್ಲೂ ತನಿಖೆ ನಡೆಸಬೇಕು. ಈ ಪ್ರಕರಣ ಮಾತ್ರವಲ್ಲದೆ ಆ ಮನೆಯಲ್ಲಿ ಬೇರೆ ಪ್ರಕರಣಗಳು ನಡೆದಿದೆಯೋ ಅನ್ನೋದನ್ನ ಪತ್ತೆ ಹಚ್ಚಬೇಕು ಎಂದು ಅವರು ಆಗ್ರಹಿಸಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಮೌರಿಸ್ ಮಸ್ಕರೇನಸ್, ಸುರೇಶ್ ಪೂಜಾರಿ, ಹರೀಶ್ ಆಚಾರ್ಯ, ರಶೀದ್ ಮರ್ರ ಉಪಸ್ಥಿತರಿದ್ದರು.
ಇವತ್ತು ಏನು ಅತ್ಯಾಚಾರ ಮಾಡಿದ್ದಾನೆ, ಅವ ಎಸ್ಕೇಪ್ ಆದಂಥ ಪ್ರಕರಣ ಇವತ್ತು ಬೆಳಕಿಗೆ ಬಂದಿದೆ. ಇವತ್ತು ಒಂದು ಪ್ರಾಣಿಗಳಿಗೆ ಅನ್ಯಾಯ ಆದಾಗ ಪ್ರಾಣಿ ದಯಾ ಸಂಘ ಇದೆ ಅಲ್ವಾ? ಆದರೆ ಒಂದು ಮನುಷ್ಯರಿಗೆ, ಒಂದು ಮಹಿಳೆಯರಿಗೆ ಅನ್ಯಾಯ ಆದಾಗ ಯಾರು ಮಾತಾಡೋದಿಲ್ಲ ಅಂತ ಹೇಳಿದ್ರೆ ರಾಜಕೀಯ ನಾಯಕರುಗಳಿಗೆ ಜವಾಬ್ದಾರಿ ಇದೆ, ಸಮಾಜದಲ್ಲಿರುವಂಥ ಹಲವಾರು ಮುಖಂಡರುಗಳಿಗೆ ಜವಾಬ್ದಾರಿ ಇದೆ, ಎಲ್ಲರಿಗೂ ಜವಾಬ್ದಾರಿ ಇದೆ, ಯಾರು ಮಾತಾಡ್ತಾ ಇಲ್ಲ. ಇಷ್ಟು ದೊಡ್ಡ ಒಂದು ಪ್ರಕರಣವನ್ನು ನಾನು ಅದಕ್ಕೆ ನಿಮ್ಮಲ್ಲಿ ಪ್ರಶ್ನೆ ಕೇಳಿದ್ದು, ಈಗ ನಡೆದಂಥ ದೊಡ್ಡ ಪ್ರಕರಣ ಯಾವುದು ಅಂತೇಳಿ. ಇಷ್ಟು ದೊಡ್ಡ ಪ್ರಕರಣವನ್ನು ಏನು ಅಲ್ಲ ಅಂತ ಹೇಳುವಂಥ ರೀತಿಯಲ್ಲಿ ಇವತ್ತು ವರ್ತನೆ ಆಗ್ತಾ ಇದೆ ಅಂತ ಮಾಡಿಸುವಂಥ ಒಂದು ಪ್ರಯತ್ನ ಆಗ್ತಾ ಇದೆ ಅಂತ ಹೇಳಿದರೆ ಇದು ಸರಿಯಾ ನನ್ನ ಪ್ರಶ್ನೆ. ನೋಡಿ, ಪುತ್ತೂರಲ್ಲಿ ನೀವು ಹಲವಾರು ಪ್ರಕರಣಗಳಾಗಿವೆ. ಇವತ್ತು ಪುತ್ತೂರಿನ ನಾಗರಿಕರಾಗಲಿ ಯಾರು ಮಹಿಳೆಯರಿಗೆ ಯಾರಿಗೆ ಅನ್ಯಾಯ ಆದಾಗ ನಾವು ಎಲ್ಲರೂ ಒಟ್ಟುಗೂಡಿ ಅದನ್ನು ಅದರ ವಿರುದ್ಧ ದನಿ ಎತ್ತುವಂಥದ್ದು ನಾಗರಿಕ ಸಮಾಜದ ಕರ್ತವ್ಯ. ಆಯಿತು, ರಾಜಕೀಯ ಪಕ್ಷವಾಗಿ ತಿಳ್ಕೊಳ್ಳ ತಗೊಳ್ಳುವ. ಇವತ್ತು ಮೊನ್ನೆ ಇಂತಿ ಇತ್ತೀಚೆಗೆ ಒಂದು ಎರಡು ತಿಂಗಳ ಹಿಂದೆ ಡಾಕ್ಟರ್ ಆಶಾ ಪುತ್ತೂರಾಯರಿಗೆ ಯಾರೋ ಒಂದು ನಿಂದನೆ ಮಾಡಿದೆ ಅಂತ ಹೇಳಿದ ಕಾರಣಕ್ಕಾಗಿ ಇವತ್ತು ಪೊಲೀಸ್ ಸ್ಟೇಷನ್ಗೆ ಮುತ್ತಿಗೆ ಹಾಕುವಂಥದ್ದು, ಪ್ರತಿಭಟನೆ ಮಾಡುವಂಥದ್ದು, ರಸ್ತೆ ತಡೆ ಮಾಡುವಂಥದ್ದು ಯಾವತ್ತು ಕೆಲವು ಸಂಘಟನೆ ಮಾಡಿದೆ. ಅದರಲ್ಲಿ ಪುತ್ತಿಲ ಪರಿವಾರದವರು. ಯಾಕೆ ಇವತ್ತೊಂದು ಹಿಂದೂ, ಅದು ಹಿಂದೂ ಮಹಿಳೆಗೆ, ನಾನು ಹಿಂದೂ ಹೇಳುತ್ತಿಲ್ಲ, ನನ್ನ ಸಹೋದರಿ ಅಂತ ಹೇಳುವಂಥದ್ದು. ಒಬ್ಬ ಮಾನವೀಯತೆ ಇರುವಂಥ ಮನುಷ್ಯನಿಗೆ ಜಾತಿ ಇರುವುದಿಲ್ಲ. ಮಾನವೀಯತೆ ಇರುವಂಥ ಮನುಷ್ಯನಿಗೆ ಅಲ್ಲಿ ಅನ್ಯಾಯ ಮಾತ್ರ ಕಾಣ್ತದೆ. ಮಾನವೀಯತೆ ಇರುವಂಥ ಮನುಷ್ಯನಿಗೆ ಅವನಿಗೆ ಎರಡೇ ಜಾತಿ ಕಾಣೋದು, ಒಂದು ಹೆಣ್ಣು ಮತ್ತೊಂದು ಗಂಡು ಮಾತ್ರ. ಒಂದು ಅನ್ಯಾಯ ಆದಾಗ ಇವರು ಮಾತಾಡಿದವರು ಎಂಥ ರಾಜಕಾರಣಿ, ಎಂಥ ಮುಖಂಡರು ಅಂತ ನಾನು ಕೇಳುವಂಥದ್ದು.
ಇವತ್ತು ಪ್ರಶ್ನೆ ಬಂದು ನಾನು ಪತ್ರಿಕಾಗೋಷ್ಠಿ ಮಾಡುವಂತ ನನ್ಗೆ ತುಂಬ ಒತ್ತಡ ಇತ್ತು, ಈಗ ಮಾತಾಡೋದು ಮಾತಾಡಬೇಕು ಅಂತೇಳಿ. ಅದರಲ್ಲಿ ಕೆಲವು ಪ್ರಶ್ನೆ ಬಂದು ನೀವೊಂದು ಮುಸಲ್ಮಾನರಾಗಿ ಮಾತಾಡೋದು ಬೇಡ, ಮುಸಲ್ಮಾನ ಆಗಲಿ ಹಿಂದೂಗಳಾಗಲಿ ಯಾರಾಗಲಿ ಒಬ್ಬ ಸಮಾಜದ ನಾಗರಿಕನಾಗಿ ಮಾತಾಡುವಂಥ ನಮ್ಮ ಆದ್ಯ ಕರ್ತವ್ಯ ಅಂತ ಹೇಳುವಂಥ ವಿಷಯದಲ್ಲಿ ಇವತ್ತು ಮಾತಾಡ್ತಾ ಇದ್ದೇನೆ. ಇವತ್ತೊಂದು ಆಶಾಪುತ್ರರಿಗೆ, ಒಬ್ಬ ಅಧಿಕಾರಿಗಳಿಗೆ ಅದು ಸರಿಯಾ ತಪ್ಪೋ ತೊಂದರೆ ಆದಾಗ ಮಾತಾಡುವಂಥ, ಪ್ರತಿಭಟನೆ ಮಾಡುವಂಥ ಇವತ್ತು ಸಂಘಟನೆಗಳು ಇವತ್ತು ಮುಂದಕ್ಕೆ ಬಂದು ಅದನ್ನು ದೊಡ್ಡ ಇಶ್ಯೂ ಮಾಡುವಂಥ ಸಂಘಟನೆಗಳು, ಒಂದು ಮಹಿಳೆಗೆ ತೊಂದರೆ ಆದಾಗ, ಒಂದು ಹೆಣ್ಣು ಮಗಳಿಗೆ ತೊಂದರೆ ಆದಾಗ ಇವತ್ತು ಸುಮ್ಮನೆ ಕೂತಿದ್ದಾರೆ. ಎಲ್ಲಿ ಅಡಿಗೆ ಕೂತಿದ್ದಾರೆ? ಪುತ್ತಿಲಾಗಲಿ ಅಥವಾ ಬಜರಂಗದಳದ ಶ್ರೀಕೃಷ್ಣ ಯಾರು ಮುರಳಿ ಶಾಸ ಅಂತ ಹೇಳ್ತಾ ಬೇರೆ ಬೇರೆ ಸಂಘಟನೆಗಳು ಎಲ್ಲಿ ಕೂತಿದ್ದಾರೆ? ಅಡಿಗೆ ಕೂತಿದ್ದಾರೆ ಇವರು. ಇವರು ಮಾತಾಡ್ಬೇಕಲ್ಲ. ಅನ್ಯ ಕೋಮಿನವರು ಏನಾದರೂ ಮಾಡಿದ್ರೆ ಮಾತ್ರ ಇವರಿಗೆ ಕಾಳಜಿಯ? ಇದು ಒಂದೇ ಕೋಮಿನಲ್ಲಿ ಹಿಂದೂ ಸಮಾಜದಲ್ಲಿ ಯಾರಾದ್ರೂ ಅನ್ಯಾಯ ಮಾಡಿದ್ರೆ ಸುಮ್ಮನೆ ಕೂತ್ಕೊಳ್ಬೇಕಂತಿದೆಯಾ ಇವರ ಇವರ ನಿಯಮ, ಇವರ ಸಿದ್ಧಾಂತ ಅದ. ಹಾಗಾದ್ರೆ ಒಂದು ಕಾಳಜಿ ಬೇಡ ಇವರಿಗೆ. ಇವತ್ತು ಯಾರು, ನಾನು ಮಾಧ್ಯಮದಲ್ಲಿ ನೋಡಿದ್ದೇನೆ, ಬೇಜಾರು ಮಾಡಬೇಡಿ, ಮಾಧ್ಯಮದಲ್ಲಿ ನೋಡ್ತಾ ಇದ್ದೇನೆ ನಾನು. ಇವತ್ತು ಜೆ ಕೃಷ್ಣ ರಾವ್ ಅವನ ತಂದೆ ಇಲ್ವಾ? ಅವನ ತಂದೆ ಹೆಸರು ಯಾಕೆ ಹಾಕ್ಲಿಕ್ಕೆ ಆಗುದಿಲ್ಲ? ಅವ ನಗರಸಭಾ ಸದಸ್ಯ ಅಲ್ವಾ? ಪುತ್ತೂರಿನ ಮಂಡಲ ಬಿಜೆಪಿ ಅಧ್ಯಕ್ಷರಾಗಿದ್ದವಲ್ಲ, ಯಾಕೆ ಅವರನ್ನ ಅವರ ಹೆಸರನ್ನ ಹಾಕದಾಗೆ? ಎಲ್ಲ ನಾನು ಹೇಳುವುದಿಲ್ಲ, ಎಲ್ಲ ನಾನು ಎಂ ಚಾನೆಲ್ ನೋಡಿದೆ. ಅಂದ್ರೆ ಒಟ್ಟಾರೆ ಎಲ್ಲ ಸಮಾಜ ಒಂದು ಪ್ರಕರಣವನ್ನ ಮುಚ್ಚಿ ಹಾಕುವಂತ ಪ್ರಯತ್ನ ಮಾಡ್ತಾ ಇದೆ ಅಂತ ನನ್ನ ಆರೋಪ. ಯಾಕೆ ಮಾಡಬೇಕು ಅಂತ ಹೇಳುವಂಥದ್ದು. ಇದು ಅನ್ಯ ಕೋಮಿನವರು ಮಾತ್ರ ನಮಗೆ ಹೆಣ್ಣಿಗೆ ತೊಂದರೆ ಆದ್ರೆ ಮಾತೆ, ಇತರರು ಮಾಡಿದ್ರೆ ಮಾತ್ರ ಇದ ಎಂತದಕ್ಕೆ ಹೇಳುವಂಥದ್ದು ಬೇತೆ. ಇದು ಪುತ್ತೂರು ನಡೆಯುವಂಥದ್ದು. ಎಲ್ಲಿದ್ದಾರೆ ಇವರು? ಮಾತಾಡ್ಬೇಕಲ್ಲ ಸ್ವಾಮಿ. ಈಗ ಬಿಜೆಪಿ ಅಕಾಡೆಮಿ ಹೆಸರು ಫಿಫ್ಟಿ ಬಿಜೆಪಿ ಫಿಫ್ಟಿ ಪುತ್ತಿಲ ಪರಿವಾರ. ಈಗ ಪುತ್ತಿಲ ಪರಿವಾರ ಅಂದ್ರೆ ನಾನು ಕೇಳುವಂಥದ್ದು, ಇಲ್ಲಿ ಏನಾದರೂ ಕೂಡ ಓಡೋಡಿಕೊಂಡು ಬಂದು ಪ್ರತಿಭಟನೆ ಆಗಲಿ, ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕುವಂಥದ್ದಾಗಲಿ ಎಲ್ಲ ಮಾಡುವಂಥದ್ದು ಪುತ್ತಿಲ ಪರಿವಾರ ಬಿಜೆಪಿಗೆ ಜಾಸ್ತಿ ಸ್ಟ್ರಾಂಗ್ ಆಗಿ ಮಾಡುವಂಥದ್ದು. ಇವತ್ತಾಕೆ ಪುತ್ತಿಲ ಪರಿವಾರನ ಕುಮಾರ ಪುತ್ತಿಲ ಮಾಡ್ತಾ ಇಲ್ಲ? ಯಾಕೆ ತನ್ನ ಕಾರ್ಯಕರ್ತ ತನ್ನ ಬೆಂಬಲಿಗೆ ಅಂತ ಹೇಳಿ ಸುಮ್ಮನೆ ಕೂತಿದ್ದಾರಾ? ಆ ಹೆಣ್ಣು ಕೂಡ ಹಿಂದೂ ಅಲ್ವಾ? ಆ ಹೆಣ್ಣಿಗೆ ನ್ಯಾಯ ಕೊಡ್ಬೇಡ್ವಾ? ಇವತ್ತು ಆ ಹೆಣ್ಣಿಗೆ ಹೆರಿಗೆ ಆಗಿದೆ, ಆ ಮಗುವಿಗೆ ಯಾರು ಜವಾಬ್ದಾರಿ? ಆ ಮಗುವಿನ ಆ ಸ್ಥಿತಿ ಏನು? ಆ ಹೆಣ್ಣಿನ ಪರಿಸ್ಥಿತಿ ಏನು? ಇವರೆಲ್ಲ ನಾಳೆ ಚುನಾವಣೆ ನಿಂತು ಜನಪ್ರತಿನಿಧಿ ಆಗುವರಂತ. ಇವರೆಲ್ಲ ಜನಪ್ರತಿನಿಧಿಗಳಾದ್ರೆ ಹೇಗೆ ಆಗ್ಬೋದು? ಈ ಈ ನಾಗರಿಕ ಸಮಾಜ ಯಾವ ತರ ತಿಳ್ಕೊಳ್ಬೇಕು ಅವರನ್ನ? ಹಾಗಾದ್ರೆ ಹಿಂದೂಗಳಿಗೆ ಹಿಂದೂಗಳು ಅನ್ಯಾಯ ಮಾಡಿದಾಗ ಮಾತಾಡುವುದಿಲ್ಲ, ಅದರ ಬಗ್ಗೆ ಮಾತಾಡ್ಲಿಕ್ಕೆ ಇಲ್ಲ, ಅದನ್ನು ಮುಚ್ಚಿ ಹಾಕುವಂತ ಸಿದ್ಧಾಂತ ಇವರದು. ಇವತ್ತು ಯಾರಾದ್ರೂ ಕಾಂಗ್ರೆಸ್ ಅವರು ಮಾಡ್ತಿದ್ರೆ ಏನಾಗ್ತಿತ್ತು ಪುತ್ತೂರಲ್ಲಿ? ಸುಮ್ಮನೆ ಕೂತ್ಕೊಳ್ತಿದ್ರ ಇವರು, ಬೆಂಕಿ ಹಾಕ್ತಿದ್ರು. ಒಂದೇ ಪುತ್ತಿಲ ಆಶಾಪುತ್ರರಿಗೆ ನಿಂದನೆ ಮಾಡಿ ದೊಡ್ಡ ಆರೋಪ ಅಪರಾಧವ. ಇವತ್ತು ಒಂದು ಹೆಣ್ಣಿಗೆ ಅತ್ಯಾಚಾರ ಮಾಡಿ ಗರ್ಭವತಿ ಮಾಡಿ ಅವರ ಮಗುವಾಗುವ ರೀತಿಯಲ್ಲಿ ಮಾಡಿ ಮೋಸ ಮಾಡೋದು ದೊಡ್ಡ ಅಪರಾಧವ.
ಇದು ಪ್ರಶ್ನೆ ಮಾಡಬೇಕೇ ಬೇಡ ಸಮಾಜ. ನಾನೊಬ್ಬ ಕಾಂಗ್ರೆಸ್ ನಾಯಕನಾಗಿ ಮಾತಾ ನಾನು ಮಾನವೀಯತೆ ದೃಷ್ಟಿಯಿಂದ ಮಾತಾಡ್ತೇನೆ. ನಾನು ಮೊನ್ನೆಯಿಂದ ಕಾಯ್ತಾ ಇದ್ದೇವೆ, ಇದರಲ್ಲಿ ಯಾರು ಪ್ರಶ್ನೆ ಮಾಡ್ತಾರೆ ಪ್ರಶ್ನೆ ಮಾಡ್ತಾರೆ ಅಂತೇಳಿ. ಯಾರು ಮಾಡಲಿಲ್ಲ ಅಂತ ಹೇಳುವಾಗ ನನಗೆ ಹಿಂದೂ ಸಮಾಜದವರೇ ನನಗೆ ಒತ್ತಡ ಹಾಕಿದ್ದು ಫೋನ್ ಮಾಡಿ ನೀವು ಮಾತಾಡಬೇಕು ಅಂತೇಳಿ, ಅನ್ಯಾಯ ಆಗ್ತಾ ಇದೆ ಅಂತೇಳಿ. ಇವತ್ತು ಮಾತಾಡಲಿಕ್ಕೆ ಬಂದಿದ್ದೆ ನಾನು. ಇದು ಸರಿ ಅಂತ ಕೇಳುವಂಥದ್ದು. ಇದು ಪಂಚಾಯತಿಗೆ ಮಾಡುವಂಥ ಪ್ರಯತ್ನ ಆಗಿದೆ, ಆಗಲಿ. ಪಂಚಾಯತಿಗೆ ಮಾಡಿ ಮೊದಲು ಮಾಡಿಸ್ಬೇಕಿತ್ತು. ಯಾರು ಪಂಚಾಯತಿಗೆ ಮಾಡೋದು? ಹೆಣ್ಣಿನ ಪರವಾಗಿ ನಿಂತು ಪಂಚಾಯತಿಗೆ ಮಾಡಬೇಕು. ಪಂಚಾಯತಿಗೆ ಮಾಡಿದವರು ಇವತ್ತು ಹೆಣ್ಣಿನ ಹೆಣ್ಣಿಗೆ ಅನ್ಯಾಯ ಆದಾಗ ಎದುರು ಬಂದು ಮಾತಾಡಬೇಕಿತ್ತು. ಇದು ಮಹಿಳಾ ಠಾಣೆಯಲ್ಲಿ ಇವತ್ತು ಕೇಸ್ ತಗೊಂಡಿರ್ಲಿಲ್ಲ ಅವರನ್ನ. ಪಂಚಾಯತಿಗೆ ಮಾಡಿ ಮಹಿಳಾ ಠಾಣೆ ಇರುವಂಥದ್ದು ಏನು, ಅದು ಪಂಚಾಯತಿಯ ಕಟ್ಟೆಯ? ಮಹಿಳಾ ಠಾಣೆ ಇರುವಂಥದ್ದು, ಪೊಲೀಸ್ ಠಾಣೆ ಇರುವಂಥದ್ದು ಮಹಿಳೆಯರಿಗೆ ನ್ಯಾಯ ಕೊಡುವಂಥದ್ದು. ಅವರಿಗೆ ಮಹಿಳೆಯರಿಗೆ ಅನ್ಯಾಯ ಆದಾಗ ಅದನ್ನು ಮಾಡಬೇಕಾಗಿದ್ರೆ ಗಂಡಸರ ಪೊಲೀಸ್ ಸ್ಟೇಷನ್ ಬೇಡ, ಮಹಿಳಾ ಪೊಲೀಸ್ ಸ್ಟೇಷನ್ ಮಹಿಳೆಯರಿಗೆ ಪರವಾಗಿ ಇರ್ತದೆ, ಆ ಮನೋಸ್ಥಿತಿ ಪರವಾಗಿ ಇರ್ತದೆ ಪುರುಷ ಪ್ರಧಾನ ಸಮಾಜದಲ್ಲಿ. ಅದಕ್ಕೆ ಮಹಿಳೆಯರೇ ಪೊಲೀಸ್ ಸ್ಟೇಷನ್ ಮಾಡಿದ್ರು. ಇವತ್ತು ಅಲ್ಲಿ ಸುಮ್ಮನೆ ಕೂತು ರಾಜ್ಯ ಪಂಚಾಯತಿಗೆ ಮಾಡುವಂಥದ್ದು ಎಲ್ಲ ನಾವು ಎಸ್ ಪಿ ಅವರ ಗಮನಕ್ಕೆ ತರ್ತೇವೆ. ಇದು ಸರಿ ಅಂತ ಕೇಳುವಂಥದ್ದು. ಮೊನ್ನೆ ಸಂತ್ರಸ್ತ ತಾಯಿ ಒಂದು ಪತ್ರಿಕಾಗೋಷ್ಠಿ ಮಾಡುವಾಗ ಯಾರು ಒತ್ತಡ ಹಾಕಿ ಸ್ವಾಮಿ ರದ್ದು ಮಾಡಲಿಕ್ಕೆ? ಇವರು ಮಾತಾಡಬೇಕಲ್ಲ, ರಾಜ್ಯಕ್ಕೆ ಬಿಡಿ, ಅದಕ್ಕೆ ಮಣ್ಣಾಗಲಿ. ರಾಜಾರೋಷವಾಗಿ ಈ ತರ ಅತ್ಯಾಚಾರ ಮಾಡಿ ಆ ಪಿ ಡಿ ಜಗನ್ ಹೆಸರು ಕೌನ್ಸಿಲ್ ಸಭೆಗೆ ಬರ್ತಾನೆ, ಕೌನ್ಸಿಲ್ ಸಭೆಗೆ ಬಂದು ಮಾತಾಡ್ತಾನೆ, ಮಾನ ಮರ್ಯಾದೆ ಇಲ್ಲ. ಇದು ನೀವು ಹೋಗ್ತೀರಾ ಅಂತ ಹೇಳುವಂಥದ್ದು, ಸಮಾಜ ಹೋಗ್ತದ ಅಂತ ಹೇಳುವಂಥ ಈ ರೀತಿಯ ಕೃತ್ಯ ಮಾಡಿಕೊಂಡು ಸಮಾಜದಲ್ಲಿ ಭಾರಿ ದೊಡ್ಡ ಸೊಬಗನಾಗಿ ತಿರುಗಾಡುವಂಥದ್ದು, ಏನು ಆಗಿಲ್ಲ ಅಂತೇಳಿ ಬಿಂಬಿಸುವಂಥದ್ದು. ಆದರೆ ಇವರ ನಾನು ಪ್ರಶ್ನೆ ಕೇಳೋದು ಬಿಜೆಪಿ, ಬಜರಂಗ ದಳ, ಮಹಿಳಾ ಮೋರ್ಚಾ, ದುರ್ಗಾ ವಾಹಿನಿ, ಇನ್ನು ಹಲವಾರು ಸಂಘ ಆಗಲಿ, ಅವರಿಗೆ ದುರ್ಗಾ ವಾಹಿನಿ ಇರುತ್ತೆ, ಮಹಿಳಾ ಮೋರ್ಚಾದವರಿದ್ದಾರೆ ಬಿಜೆಪಿಯಲ್ಲಿ. ಯಾಕೆ ಮಾತಾಡ್ತೀವಿ ಒಂದು ಮಹಿಳೆಗೆ ಅನ್ಯಾಯ ಆದಾಗ? ನನಗೆ ಯಾರಂತ ಗೊತ್ತಿಲ್ಲ, ಆ ಮಹಿಳೆ ಯಾರಂತ ಗೊತ್ತಿಲ್ಲ, ಅವರ ಮನೆ ಎಲ್ಲಿ ಅಂತ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಒಂದು ಮಹಿಳೆ ಮಹಿಳೆ ಅದು ಎಲ್ಲಿ ನಡೆದದ್ದು ಸ್ವಾಮಿ? ಈ ಪ್ರಕರಣ ನಡೆದದ್ದು ಜಗನ್ಯಾಸ್ ಅವರ ಮನೆಯಲ್ಲಿ, ಕ್ರೈಮ್ ಆದದ್ದು ಮನೆಯಲ್ಲಿ. ಎಷ್ಟು ಜನ, ಎಷ್ಟು ಹುಡುಗಿಯರ ಅತ್ಯಾಚಾರ ಆಗಿರ್ಬೋದು ಅಲ್ಲಿ? ತನಿಖೆ ಮಾಡಬೇಕಲ್ಲ ಪೊಲೀಸ್ನವರು ಅವರ ಮನೆಯಲ್ಲಿ. ಬೇರೆಯವರು ಪಾಪದವರಾಗಿದ್ರೆ ಅವರ ಮನೆಗೆ ಅವರ ತಂದೆನ ತಂದು ಪೊಲೀಸ್ ಸ್ಟೇಷನ್ ಕೂರಿಸುವುದಿಲ್ವಾ? ಇವರು ಯಾಕೆ ರಾಜ್ಯರೋಷವಾಗಿ ಬಿಡ ತಿರುಗಾಡ್ಲಿಕ್ಕೆ ಬಿಟ್ಟಿದ್ದಾರೆ? ತಂದೆಯನ್ನು ಕೂರಿಸ್ಬೇಕಿತ್ತು, ಮಗ ತಂದು ಹಾಜರಾಗಬೇಕಂತೇಳಿ. ಅದು ನಿರೀಕ್ಷಣಾ ಜಾಮೀನಿಗೆ ಹೋಗಿದ್ದಾರೆ.
ಅಲ್ಲ, ಸರ್ಕಾರ ಇರುವುದು ಈಗ ನಿಮ್ಮದೇ ಅಲ್ಲ ಸರ್, ಯಾಕೆ ಪೊಲೀಸ್ ಇಲಾಖೆಯನ್ನ?
ಸ್ವಾಮಿ? ಸರ್ಕಾರ ನಾವು ಅದನ್ನು ತರುದು ಈಗ
ಅಲ್ಲ, ಬಿಜೆಪಿ ಮಹಿಳಾ ಮೋರ್ಚಾದಲ್ಲಿ, ಕಾಂಗ್ರೆಸ್ ಅಲ್ಲಿ ಮೋರ್ಚಾ ಮಹಿಳೆಯರದೆಲ್ಲ ಇದೆಯಲ್ಲ, ಯಾಕೆ
ನೋಡಿ ಸ್ವಾಮಿ,
ಈಗ
ಮಾತಾಡ್ಲಿಲ್ಲ?
ಅಲ್ಲಲ್ಲ,
ನೀವು ಬೇರೆಲ್ಲ ಪ್ರತಿಭಟನೆ ಮಾಡ್ತಾ
ಸರ್ ಅಲ್ಲಿ ಒಂದು
ಈ ಈಗ ನಾವು ನಿಮ್ಮಲ್ಲಿ ಮಾತಾಡುವಾಗ ನಮ್ಮನ್ನೇ ಪ್ರಶ್ನೆ ಮಾಡ್ತೀರಿ, ಅದೇ ಕಷ್ಟ ಆಗುದು.
ಇದ್ದೀರಿ ಮೊನ್ನೆಯಿಂದ.
ಹಾಗಲ್ಲ, ನಾವು ಕೇಳ್ತಾ ಇರೋದು ಈಗ ಮಾತುಕತೆ ಮಾಡಿದವರು ಯಾರೆಲ್ಲ?
ಗೊತ್ತಿಲ್ಲ ನಮಗೆ,
ರಾಜಕೀಯ ಹೋದವರು.
ರಾಜಕೀಯ ರಂಗದಲ್ಲಿ ಬಹಳ ಪ್ರಭಾವಿ ವ್ಯಕ್ತಿಗಳು ಯಾರಿರ್ಬೋದು?
ಯಾರಿಗೆ ಗೊತ್ತು ಸ್ವಾಮಿ? ಅದನ್ನೇ ಹೇಳುದು, ನನಗೆ ಗೊತ್ತಿಲ್ಲ ಸ್ವಾಮಿ. ನೀವು ಹೇಳಿ, ನಿಮಗೆ ಗೊತ್ತಿದ್ರೆ.
ಮೊನ್ನೆ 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 ತನಕ ದೇವಸ್ಥಾನದಲ್ಲಿ ಒಬ್ಬ ಹಿಂದೆ ಹೋಗ್ತಿದ್ರಲ್ಲ.
ಪ್ರಭಾವ ವ್ಯಕ್ತಿಗಳ ರಾಜ್ಯಕ್ಕೆ.
ನನಗೆ ಯಾರಂತ ಗೊತ್ತಿಲ್ಲ. ರಾಜಿ ಪಂಚಾಯತಿಗೆ ಮಾಡಿದವರು ಈ ತರ ಅನ್ಯಾಯ ಮಾಡಿದವರಿಗೆ ಹೆಣ್ಣಿನ ಶಾಪ ಸಿಕ್ಕೇ ಸಿಕ್ಕ. ನಾನು ಇಲ್ಲಿ ಈ ವೇದಿಕೆಯಲ್ಲಿ ಹೇಳ್ತಾ ಇದ್ದೇನೆ, ಯಾರೇ ಇರಲಿ, ಅದು
ನಿಮ್ಮವರಂತೆ.
ಯಾರೇ ದೊಡ್ಡ ನಮ್ಮವರು ಇರಲಿ ಮತ್ತೊಬ್ಬರು ಇರಲಿ, ಇದು ದೊಡ್ಡ ಜನ ಆಗ್ಲಿ, ರಾಜಿ ಪಂಚಾಯತಿಗೆ ಮಾಡಿದ ನಂತರ ಮದುವೆ ಮಾಡಿಸ್ಬೇಕಿತ್ತು. ರಾಜಿ ಪಂಚಾಯತಿಗೆ ಮಾಡಿದ ನಂತರ ಇವರು ಬಿಟ್ಟ ಕೂಡಲೇ ಯಾಕೆ ಪೊಲೀಸ್ ವ್ಯವಸ್ಥೆ ಇಲ್ವಾ? ಪೊಲೀಸ್ ವ್ಯವಸ್ಥೆ ಇಲ್ವಾ ಇಲ್ಲಿ?
ಈಗ ರಾಜಿ ಪಂಚಾಯತಿಗೆ ಆಗಿದೆ ಅಂತ ಗೊತ್ತಾದ್ಮೇಲೆ ನೀವು ಶಾಸಕರ ಹತ್ರ ಏನಾದ್ರು ಮಾತಾಡಿದ್ದೀರಾ?
ನನ್ಗೆ ಗೊತ್ತಿಲ್ಲ. ನಾವು ಮಾತಾಡ್ಲಿಕ್ಕೆ ಯಾರ ಹತ್ರ ಹೋಗ್ಲಿಲ್ಲ ಸ್ವಾಮಿ. ನಾನು ಇವತ್ತು ನಿನ್ನೆ ನನಗೆ ಒತ್ತಡ ಬಂತು, ಕೆಲವರ ಇದು ಕೆಲವು ನೋವುಗಳನ್ನು ಹೇಳಿದಾಗ ನಾನು ನೇರವಾಗಿ ಒಂದು ಮಾಡಿ, ನಾನು ಯಾರಲ್ಲಿ ಕೇಳಲಿಕ್ಕೆ ಅಂತದ್ದು ಇಲ್ಲಿ ಕೇಳಿ
ಅಲ್ಲ, ನೀವು ಮೂವತ್ತು ವರ್ಷದಿಂದ ಪಕ್ಷದಲ್ಲಿ ಇದ್ದೀರಲ್ಲ,
ಅಲ್ಲ ಇದ್ದೀರ ಸ್ವಾಮಿ, ಯಾರಿದ್ದಾರೆ ಯಾರಿದ್ದಾರೆ ದಿನಲ್ಲ ಅವರ ಹಿಂದೆ ಹೋಗುದಿಲ್ಲ ನಾವು. ಯಾರೇ ಹೋಗ್ತಾರೆ, ಯಾರಿದ್ದಾರೆ ಯಾರಿದ್ದಾರೆ ಅಂತೇಳಿ ಬರೀರಿ ನೀವು, ಯಾರಿದ್ದಾರೆ ಅಂತೇಳಿ ನೀವು ಬರೀರಿ ಸ್ವಾಮಿ. ನೀವು ಮಾಧ್ಯಮದವ್ರು ಯಾಕೆ ಬರೆಯುವುದಿಲ್ಲ? ನಮ್ಮಲ್ಲಿ ಯಾಕೆ ಪ್ರಶ್ನೆ ಕೇಳ್ತೀರಿ? ಯಾರು ಪಂಚಾಯತಿಗೆ ಮಾಡಿ ಅಂದ್ರೆ ಬರೀರಿ.
ಹಾಗಾದ್ರೆ ಮಾನವೀಯತೆ ಮಾನ
ಅಲ್ಲ, ಮಾಡಿದವರು ಯಾರು ಅಂತ ಹೇಳದೇ ಇದ್ರೆ ನಾವ್ ಹೇಗೆ ಬರೀತೇವೆ?
ನಾನು ಇಲ್ಲಿ ಕೇಳಿ, ನಮಗೆ ಗೊತ್ತಿಲ್ಲಲ್ಲ, ನೀವೆಲ್ಲ ಕೇಳಿದ್ದು
ಅಲ್ಲ, ನೀವು ಹೆಸರು ಹೇಳಿ, ನಾವು ಬರಿತೇವೆ.
ನೀವು ಹೇಳಿಲ್ಲ.
ಕಾಂಗ್ರೆಸ್ನವರು ಅಲ್ಲಿ ಇಲ್ಲಿ ಅಂತೇಳಿ. ನೀವು ಬರೀರಿ ಸ್ವಾಮಿ, ನೀವು ಬರೀರಿ.
ರಾಜಿ ಪಂಚಾಯತಿಗೆ ಮಾಡಿದ್ರೆ ನಿಮಗೆ ಗೊತ್ತಾಗಿದೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರ್ಬೇಕಲ್ಲ.
ಯಾರ ಸ್ವಾಮಿ, ನಾನು ಒಂದು ಹೇಳ್ತಾ ಯಾವುದು ನನಗೆ ಗೊತ್ತಿಲ್ಲ.
ರಾಜಿ ಪಂಚಾಯತಿಗೆ ಗೊತ್ತಾಗಿದೆ.
ರಾಜ್ಯ ಪಂಚಾಯತಿಗೆ ಆಯಿತು ಅಂತೇಳಿ ಬಂತಲ್ಲ ವೆಬ್ ನ್ಯೂಸ್ ಅಲ್ಲಿ. ನಾವು ಮಾಧ್ಯಮದಲ್ಲೇ ಮಾಡಿದ್ದು, ಕಾಂಗ್ರೆಸ್ ಆಫೀಸರ್ ಪಂಚಾಯತಿಗೆ ಅಂತಲ್ಲ ಅದು. ನಾವು ಮಾಧ್ಯಮದಲ್ಲಿ ನೋಡಿ ಮಾತಾಡೋದು ಇವತ್ತು. ನಾನು ಹೇಳಿದಲ್ಲ, ಹುಡುಗಿ ಯಾರು, ಹೆಣ್ಣು ಯಾರು, ಹೆಣ್ಣಿನ ತಾಯಿ ಯಾರು, ತಂದೆ ಯಾರು, ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಮನೆಯಲ್ಲಿ ನಮಗೆ ಗೊತ್ತಿಲ್ಲ.
ಈಗ ಯಾವ ಕಚೇರಿಯಲ್ಲಿ ಆಯ್ತು ಹಾಗಾದ್ರೆ?
ಮಾಧ್ಯಮದಲ್ಲಿ ನೋಡಿ ಇವತ್ತು ನಾಳೆ ಸರಿಯಾಗುವುದು, ಸರಿಯಾಗಿ ನೋವಿತ್ತು, ಈ ಬಗ್ಗೆ ಧ್ವನಿ ಎತ್ತುವುದಿಲ್ಲ ಅಂತೇಳಿ. ಆದರೂ ಇದನ್ನು ನೋಡಿ ನೋಡಿ ಇವತ್ತು ನನಗೆ ಏನಾಯ್ತು ಅಂತ ಹೇಳಿದ್ರೆ, ನಮಗೆ ಕೆಲವೆಲ್ಲ ನಾನು ಇದ್ದೆ ಸುಮ್ಮನೆ ನೋಡ ನೋಡ ಯಾರು ಮಾತಾಡ್ತಾರ ಅಂತೇಳಿ. ಇವತ್ತು ಯಾರು ಮಾತಾಡುದಿಲ್ಲ ಅಂತ ಹೇಳಿದ್ರೆ
ಅಲ್ಲ, ಈಗ ಪ್ರೆಸ್ ಮೀಟಿಗೆ ಒತ್ತಡ ಹಾಕಿ ಬರ್ಲಿಲ್ಲ ಅಂತ ನೀವು ಹೇಳುದು.
ಸ್ವಾಮಿ ನನಗೆ ಒತ್ತಡ ಹಾಕೋ ಜನ್ಮದಲ್ಲಿ ಆಗಲಿಲ್ಲ ಬಿಡಿ.
ಹಾಗಲ್ಲ ಹಾಗಲ್ಲ, ಈಗ ನೀವು ಹೇಳಿದ್ರಿ ಹುಡುಗಿ
ಮತ್ತೆ ನಾವು ಕೆಲವು ಸಮಾಜದ ಕೆಲವು ಜನರು ಹೇಳ್ತಾ ಇದ್ದರು, ನೀವು ಮಾತಾಡಿ, ನೀವು ನೇರವಾಗಿ ಮಾತಾಡುವವರು, ನೀವು ಮಾತಾಡ್ಬೇಕು, ಅನ್ಯಾಯ ಆಗ್ತದೆ ಅನ್ಯಾಯ ಆಗ್ತದೆ ಅಂತೇಳಿ.
ಇವತ್ತು ಬರ್ತಾ ಇದಾರಲ್ಲ ಸರ್. ಅಲ್ಲ, ಇವತ್ತು ಬರ್ತಾ ಇದ್ದಾರಲ್ಲ, ಈಗ ಇವತ್ತು ಬರ್ತಾ ಇದ್ದಾರಲ್ಲ.
ಅದೇ ಯಾವುದು ನನಗೆ ಗೊತ್ತಿಲ್ಲ ಯಾರು ಅಲ್ಲ, ಯಾರು ಬರೋದು ಯಾರು? ನೀವು ನೇರವಾಗಿ ಕೇಳಿ ಪ್ರಶ್ನೆ ಕೇಳಿ, ನನಗೆ ಗೊತ್ತಿಲ್ಲ. ಈಗ ಇಷ್ಟು ದೊಡ್ಡ ಅನ್ಯಾಯದಾಗ ಸುಮ್ಮನೆ ಮನುಷ್ಯರನ್ನು ನಾನು ಕೇಳುವಂಥದ್ದು. ನಿಮ್ಮ ಮನಸ್ಥಿತಿ ಹೋಗ್ತದಾ?
ಇವತ್ತು ಎಲ್ಲಿಯಾದ್ರೂ ಕಾಂಗ್ರೆಸ್ ಅವರು ಮಾಡಿದ್ರೆ ಏನು ಮಾಡ್ತಿದ್ರು ಇವರು? ಎಲ್ಲಿಂದಲೂ ಬರ್ತಿದ್ರು, ರಾಜ್ಯದಲ್ಲ, ಜಿಲ್ಲೆಯಿಂದ. ಬಿಜೆಪಿಯವರು, ಸಂಘ ಪರಿವಾರದೆಲ್ಲ ಬರ್ತಿದ್ರು, ಹೌದಾ?
ಅದೇ.
ಅಲ್ಲಿ ಸಂಘ ಪರಿವಾರದ ಮುಖಂಡ ಪ್ರಾಯಸ್ಥ ಆ ಮನುಷ್ಯನಿಗೆ ಯಾವ ಯಾವ ಧರ್ಮವನ್ನು ಜಾತಿಯನ್ನು ನಾಚಿಕೆ ಬಿಟ್ಟು ಬೈಲಿಕ್ಕೆ ಗೊತ್ತಿದೆ. ಇಲ್ಲಿ ಬಂದು ಮಾತಾಡ್ಬೋದಲ್ಲ.
ಅಲ್ಲ, ಈಗ ಕಾಂಗ್ರೆಸ್
ಒಂದು ಹೆಣ್ಣಿಗೆ ಅನ್ಯಾಯದಾಗ ಮಾತಾಡ, ನಾನು ಕೇಳಿ ಮೊನ್ನೆ ಹೆಣ್ಣಿಗೆ ಅನ್ಯಾಯ ನೋಡಿ, ಅವ್ರು ನಮ್ಮ ಪಾರ್ಟಿಯ ಯಾರು ನಮ್ಗೆ ಗೊತ್ತಿಲ್ಲ, ನಾವು ಪಾರ್ಟಿ ನೋಡಿದ್ರೆ ನಾನು ಹೆಣ್ಣಾಗಿ ಮಾತಾಡೋದು. ಒಂದು ಹೆಣ್ಣಿಗೆ ಅನ್ಯಾಯ ತೋಟ್ರು, ನಾಳೆ ಹೆಣ್ಣಿನ ಗತಿ ಏನು ಅಂತ ಹೇಳೋದು, ಆ ಮಗುವಿನ ಗತಿ ಏನು? ಇದು ಕುದುರೆ ನಡಿಬಾರ್ದು, ಯಾರು ಮಾಡಬಾರ್ದು ರೀ, ಯಾರು ಮಾಡಬಾರ್ದು?
ಸರಿ. ಅಲ್ಲ, ಈಗ ಇದಕ್ಕೆ ಕಾಂಗ್ರೆಸ್ನವರು ಸಹ ಜಾಯಿಂಟ್ ಆಗಿದ್ದಾರೆ ಅಂತ ಹೇಳುದನ್ನು.
ಅಲ್ಲ, ಪೇಪರಲ್ಲಿ ಹಾಕಿ ನೀವು, ಯಾರಂದ್ರೆ ಹಾಕಿಬೇಡಿ, ಇದು ಬೇಡಿ ಹಾಕಿ. ಯಾರು ಬಾಯ್ ಬಾಯ್ ಮಾಡಿ ಯಾರು ಮಾಡಿ ಹಾಕ್ಬೇಕಲ್ಲ ನೀವ್ಯಾಕೆ?
ಯಾರು ಯಾವ ಯಾರು ನೀವು ಹಾಕ್ಲೇಬೇಕು, ನೀವು ಹೇಳಲಿಕ್ಕಿಲ್ಲ.
ನಾನು ಈಗ ಹೇಳೋದು ಮಾಧ್ಯಮಕ್ಕೆ ಜವಾಬ್ದಾರಿ ಇದೆ. ನೀವು ಯಾಕೆ ಯಾರ ಪರ ಬೇಡಿ, ನೀವು
ನೋಟಿಸ್ ಬಂದ್ರೆ ಹಾಕ್ಲೇಬೇಕು.
ನೋಟಿಸ್ ಬಂದ್ರೆ ನೋಟಿಸ್.
ಹಾಕಿ, ನೀವು ಮಾಡಿ.